ರ ನ ರ ನ ರ ನು ರೇ ನ.
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಕೇರಳದಲ್ಲಿ ಮೇಘಸ್ಫೋಟದಿಂದ ಸುರಿಯುತ್ತಿರುವ ರಣಭೀಕರ ಮಳೆಯಿಂದಾಗಿ ನದಿಗಳೆಲ್ಲ ಪ್ರವಾಹದಿಂದ ಉಕ್ಕಿ ಹರಿಯುತ್ತಿವೆ. ಇಂತಹ ಪ್ರವಾಹದಲ್ಲಿ ಸಿಲುಕಿಕೊಂಡಿರುವ ಆನೆಗಳ ಪಾಡು ಹೇಳತೀರದು. ಅಂತಹ ಸಂದರ್ಭದಲ್ಲೂ ಆ ಆನೆಗಳು ತಮ್ಮ ಮರಿಗಳನ್ನು ಅದೆಷ್ಟು ಜತನದಿಂದ ಕಾಪಾಡಿ ಪ್ರವಾಹದ ವಿರುದ್ಧ ಈಜಿ ದಡ ಸೇರಿಸುತ್ತಿರುವ ಹೃದಯ ವಿದ್ರಾವಕ ಘಟನೆ. ಅದಕ್ಕೆ ಅಲ್ಲವೇ ಮಾತೃದೇವೋಭವ ಎನ್ನುವುದು. ಆ ತಾಯಿ ತನ್ನ ಮರಿಯನ್ನು ಸ್ವಲ್ಪವೂ ಆಚೀಚೆ ಬಿಡದೆ ಕೂದಲೆಳೆ ಅಂತರದಿಂದ ಕಾಪಾಡಿ ತನ್ನ ಮರಿಯನ್ನು ಸುರಕ್ಷಿತವಾಗಿ ತನ್ನೊಂದಿಗೆ ದಡ ಸೇರಿಸಿದೆ. ನೋಡಿ, ಇಲ್ಲಿ ಮತ್ತೊಂದು ಆನೆಯು ಸಹ ತನ್ನ ಮರಿಯನ್ನು ದಡ ಸೇರಿಸಲು ಹರಸಾಹಸ ಪಡುತ್ತಿದೆ.